ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಸಂದರ್ಭದಲ್ಲಿ ಹೈಡ್ರಾಮಾ ನಡೆದುಬಿಟ್ಟಿದೆ. ಮತದಾನ ಕೇಂದ್ರದ ಎದುರು ಮಾತಿನ ಚಕಮಕಿ ನಡೆದಿದೆ. ramesh katti ಮತ್ತು satish jarkiholi ಬೆಂಬಲಿಗರ ಮಧ್ಯೆ ಬಹಳ ಜಿದ್ದಾಜಿದ್ದಿಯಾಗಿ ನಡೀತಾ ಇದೆ ಇದು ಚುನಾವಣೆಗಳು. ಅದರಲ್ಲೂ ನೆಕ್ಸ್ಟ್ ಮತ್ತೆ ಡಿ ಸಿ ಸಿ ಬರೋದಿದೆ ಅಕ್ಟೋಬರಲ್ಲಿ. ಜೊತೆಗೆ ಸಹಕಾರ ವಿದ್ಯುತ್ ಸಂಘ ಏನಿದೆ ಅದರದ್ದು. ramesh katti ಆಗಮಿಸ್ತಾ ಇದ್ದಂತೆ ಜಾರಕಿಹೊಳಿ ಪರ ಘೋಷಣೆ ಕೂಗ್ತಾರೆ. ಮಾದರಿ ಬ್ಯಾಲೆಟ್ ಪೇಪರ್ ಹಂಚುತ್ತಿದ್ದಾಗ ನಡೆದಂಥ ವಾಗ್ವಾದ ಇದು. ಎರಡೂ ಕಡೆಯ ಬೆಂಬಲಿಗರಿಂದ ಮಾದರಿ ಮತಪತ್ರ ಹಂಚಿಕೆಗಳಾಯಿತು. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಇವತ್ತಿದೆ. ಮತದಾನ ಕೇಂದ್ರದ ಮುಂದೆನೆ ಈ ರೀತಿಯಾಗಿ ವಾಗ್ವಾದಗಳು ನಡೀತು. ಕತ್ತಿ ಬರ್ತಾ ಇದ್ರು, ಆಗ ಜಾರಕಿಹೊಳಿ ಪರವಾಗಿ ಘೋಷಣೆ ಕೂಗಿತ್ತು. ಅಂದ್ರೆ ಕತ್ತಿಯವರಿಗೆ ಇರುಸು ಮುರುಸು ಆಗಲಿ, ಮುಜುಗರ ಆಗಲಿ ಅಂತ ಹೇಳಿ ಆ ಕಡೆಯಿಂದಲೂ ಕೂಡ ಕೆಲವೊಂದಿಷ್ಟು ಘೋಷಣೆಗಳು ಬಂದವು. ಎರಡೂ ಕುಟುಂಬಗಳ ನಡುವಿನ ಪ್ರತಿಷ್ಠೆಯ ಕಾಳಗ ಈ ಚುನಾವಣೆಗಳು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪೊಲೀಸರು ಕೂಡ ಹರಸಾಹಸ ಪಡಬೇಕಾಯ್ತು. ಅಂದ್ರೆ ಇಲ್ಲಿ ಮಾದರಿ ಮತಪತ್ರವನ್ನ ಹಂಚಿಕೆ ಮಾಡ್ತಾ ಇದ್ರು, ಅಂದ್ರೆ ಟ್ರಯಲ್ ರೀತಿಯಲ್ಲಿ. ಹಾಗಾಗಿನೇ ಈ ಟೈಮ್ನಲ್ಲಿ ಆಗಿರುವಂತಹ ಹೈಡ್ರಾಮಾ ಇದು.